ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂತಹ ರೆಸಿಪಿನ ನಿಮಗೆ ತೋರಿಸ್ಕೊಡ್ತೀನಿ. ಇದರ ಹೆಸರು ಬಂದುಬಿಟ್ಟು ಚಿನ್ನಿಕಾಯಿ ಕಡುಬು ಅಥವಾ ಸಿಹಿ ಕುಂಬಳಕಾಯಿ ಕಡುಬು ಅಂತೇಳಿ ಕರೀತಾರೆ. ಚಿನ್ನಿಕಾಯಿ ಕಡುಬು ಮಾಡಲಿಕ್ಕೆ ನಾನು ಒಂದು ಪೀಸಷ್ಟು ಚಿನ್ನಿಕಾಯಿನ ತೊಗೊಂಡಿದ್ದೀನಿ. ಇದನ್ನು ಸಿಹಿ ಕುಂಬಳಕಾಯಿ ಅಂತಲೂ ಕೂಡ ಕರೀತಾರೆ. ಇನ್ನು ಇಂಗ್ಲೀಷಲ್ಲಿ ಪಂಪ್ಕಿನ್ ಅಂತ ಹೇಳ್ತಾರೆ. ಇದು ಒಂದು ಪೀಸಲ್ಲಿ ಒಂದು 12 ಕಡುಬಾಗತ್ತೆ. ಸೊ ನಾನು ಒಂದು ಪೀಸನ್ನು ತೊಗೊಂಡಿದ್ದೀನಿ. ಚಿನ್ನಿಕಾಯಿ ಅಂದರೆ ಹೇಗಿರುತ್ತೆ ಅಂತೇಳಿ ತೋರಿಸ್ಲಿಕ್ಕೆ ನಿಮಗೆ ಈ ಪೀಸ್ನ ತೋರಿಸ್ತಿದ್ದೀನಿ. ಮೊದಲಿಗೆ ಚಿನ್ನಿಕಾಯಿ ಸಿಪ್ಪೆನ ತೆಗೆದುಕೊಂಡು ಅದನ್ನು ತುರ್ಕೊಳ್ಳೋಣ. ತುರ್ಕೊಂಡಾದಮೇಲೆ ನೀರಿನ ಅಂಶ ಇರೋದ್ರಿಂದ ನೀರು ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಕೈಯಲ್ಲಿ ಹಿಚ್ಕಿ ನೀರನ್ನು ತೆಗೆದು ಒಂದು ಬಟ್ಲಲ್ಲಿ ಇಟ್ಕೊಳ್ಳೋಣ. ಒಂದು ಬಟ್ಲಷ್ಟು ಬೆಲ್ಲ ಹಾಗೆಯೇ ಒಂದು ಬಟ್ಲಷ್ಟು ನಾನು ವೆಂಕಟೇಶ್ ರವನ್ನ ಹುರಿದಿಟ್ಕೊಂಡಿದ್ದೀನಿ. ತಣ್ಣಗಾದ್ಮೇಲೆ ಬಟ್ಲಲ್ಲಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಕಪ್ನಷ್ಟು ತೆಂಗಿನ ತುರಿಯನ್ನು ತೊಗೊಂಡಿದ್ದೀನಿ. ಹಾಗೆಯೇ 2 ಏಲಕ್ಕಿಯನ್ನು ಚೆನ್ನಾಗಿ ಕುಟ್ಕೊಂಡಿದ್ದೀನಿ ಫ್ಲೇವರಿಗೆ ಅಂಥೇಳಿ. ಇನ್ನು 2 ಚಮಚದಷ್ಟು ತುಪ್ಪವನ್ನು ಕೂಡ ತೊಗೊಂಡಿದ್ದೀನಿ. ಇದಿಷ್ಟನ್ನು ಬಳಸಿಬಿಟ್ಟು ನಾವು ಇವತ್ತು ಚಿನ್ನಿಕಾಯಿ ಕಡುಬನ್ನು ಮಾಡೋಣ. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಒಂದು ಬಟ್ಲಲ್ಲಿ ಚಿನ್ನಿಕಾಯಿ, ಬೆಲ್ಲ, ರವೆ ಹಾಗೆಯೇ ಕೊಬ್ಬರಿ, ಏಲಕ್ಕಿ, ತುಪ್ಪವನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೀವು ಬೆಲ್ಲವನ್ನು ಹಾಕೋಬೋದು. ನಾನಿಲ್ಲಿ ಒಂದು ಕಪ್ನಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಸ್ವಲ್ಪ ಹೆಚ್ಚಿಗೆ ಬೇಕು ಅಂತ ಅಂದರೆ ನೀವು ಯಾವ ಥರ ಮೆಜರ್ ತೊಗೊಬೇಕಂದ್ರೆ, ಈಗ ಒಂದು ಬಟ್ಲಷ್ಟು ನೀವು ಚಿನ್ನಿಕಾಯಿ ತೊಗೊಂಡಿದ್ದೀರಿ, ಹಾಗೆಯೇ ಒಂದು ಬಟ್ಲಷ್ಟು ರವೆ ತೊಗೊಂಡಿದ್ದೀರಲ್ಲ, ಒಂದು ಮುಕ್ಕಾಲಷ್ಟು ನೀವು ಬೆಲ್ಲವನ್ನು ತೊಗೊಂಡ್ರೆ ಚೆನ್ನಾಗತ್ತೆ. ಅಂದರೆ ನಿಮಗೆ ಸ್ವೀಟ್ ಹೆಚ್ಚಿಗೆ ಬೇಕಂದರೆ ಹಾಕಿ ತೊಗೊಳ್ಳಿ. ಸ್ವೀಟ್ ಲೈಟಾಗಿರಲಿ ಅಂದರೆ ಒಂದು ಕಪ್ನಷ್ಟೇ ಬೆಲ್ಲ ನಿಮಗೆ ಸರಿಯಾಗತ್ತೆ. ಈ ರೆಸಿಪಿಯನ್ನು ನಾವು ಬೆಳಗಿನ ಬ್ರೇಕ್ಫಾಸ್ಟಿಗೂ ಕೂಡ ಪ್ರಿಪೇರ್ ಮಾಡ್ಕೊಬೋದು. ಭಾಳಷ್ಟು ಸಮಯ ಏನು ಹಿಡಿಯೋದಿಲ್ಲ ಇದಕ್ಕೆ. ಒಂದು ಚಿನ್ನಿಕಾಯಿ ತುರ್ಕೊಳ್ಳೋಕೆ ಒಂದು 2 ನಿಮಿಷ ಅಷ್ಟೇ ಆಗತ್ತೆ. ಬಿಟ್ಟರೆ ಮಿಕ್ಕಿದ್ದೆಲ್ಲ ಬೆಲ್ಲ ಹಾಗೆ ರವೆ ಕೊಬ್ಬರಿ ಎಲ್ಲ ರೆಡಿ ಇದ್ದರೆ ತಕ್ಷಣ ನಾವು ಈ ಬ್ರೇಕ್ಫಾಸ್ಟನ್ನು ದಿಢೀರಂತ ಕೂಡ ಮಾಡಿ ಮನೇಲಿ ತಿನ್ನೋಕ್ಕೆ ಕೊಡ್ಬೋದು. ಇವಾಗ ತುಪ್ಪ ಎಲ್ಲ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಾನು ಮುಂಚೆನೇ ಹೇಳಿದಾಗೆ ನಿಮಗೆ ಚಿನ್ನಿಕಾಯಿನ ತುರ್ಕೊಂಡಾದ್ಮೇಲೆ ಚೆನ್ನಾಗಿ ಹಿಂಡಿ ನೀರನ್ನು ತೆಗಿಬೇಕು. ತೆಗಿಲಿಲ್ಲ ಅಂದರೆ ಏನಾಗುತ್ತೆ ಅಂತಂದರೆ, ನಾವು ಈ ಥರ ಕಲಿಸ್ಬೇಕಾದ್ರೆ ನೀರಿನ ಅಂಶ ಬಿಟ್ಕೊತ ಹೋಗುತ್ತೆ, ಹಾಗೆಯೇ ತುಂಬ ಅಳಕಾಗ್ಬಿಡತ್ತೆ. ಈ ಥರ ಅಳಕಾಯ್ತಂದರೆ ನಮಗೆ ಕಡುಬು ಮಾಡಲಿಕ್ಕೆ ಸರಿಯಾಗೋದಿಲ್ಲ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಕಲಿಸ್ಕೊತ ಕಲಿಸ್ಕೊತ ಹೋದಾಗೂ ರವೆ, ಬೆಲ್ಲ ಹಾಗೆಯೇ ಚಿನ್ನಿಕಾಯಿ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಚಿನ್ನಿಕಾಯಿ ಕಡುಬನ್ನು ಹೆಚ್ಚಾಗಿ ನಮ್ಮ ಸಾಗರದಲ್ಲಿ ಮಾಡ್ತಾರೆ. ಇನ್ನು ನಮ್ಮ ಮನೇಲಿ ಅಂದರೆ ಅಮ್ಮನ ಮನೆಯಲ್ಲಿ ದೀಪಾವಳಿ ಹಬ್ಬದಲ್ಲಿ ನಾವು ಎಣ್ಣೆ ಸ್ನಾನ ಮಾಡ್ಕೋತೀವಲ್ಲ, ಎಣ್ಣೆ ಸ್ನಾನ ಆದಮೇಲೆ ತಿಂಡಿಗೆ ಚಿನ್ನಿಕಾಯಿ ಕಡುಬನ್ನು ಮಾಡಿಕೊಡ್ತಾರೆ ಅಮ್ಮ. ಪ್ರತಿ ವರ್ಷವೂ ಕೂಡ ನಾವು ದೀಪಾವಳಿ ಹಬ್ಬಕ್ಕೆ ಈ ಥರ ಚಿನ್ನಿಕಾಯಿ ಕಡುಬನ್ನ ಸಾಗರದಲ್ಲಿ ಮಾಡ್ಕೊಂಡು ತಿಂತೀವಿ. ಇನ್ನು ಹಳಿಯಾಳದಲ್ಲಿ ನನಗೆ ಚಿನ್ನಿಕಾಯಿ ಕಡುಬು ತಿನ್ನಬೇಕು ಅಂತ ಅನಿಸಿದರೆ ನಾನು ಈ ಥರ ಪ್ರಿಪೇರ್ ಮಾಡಿಕೊಂಡು ತಿಂತೀನಿ. ಇನ್ನು ನೀವು ಬೇಕಾದರೆ ಬಾಳೆ ಎಲೆನ ಬಾಡಿಸ್ಕೊಂಡು ಈ ಥರ ನಾನು ಮುಟ್ಗಿ ಹಿಡಿದಿದ್ದೀನಲ್ಲ, ಈ ಥರ ಇದೇ ಸೈಜಲ್ಲಿ ನೀವು ಬಾಳೆ ಎಲೆಯಲ್ಲಿ ಫೋಲ್ಡ್ ಮಾಡಿ ನೀವು ಉಗ್ಗಿಯಲ್ಲಿ ಬೇಯಿಸ್ಬೋದು. ಬಾಳೆ ಎಲೆ ಅವೈಲೇಬಲ್ ಇಲ್ಲ ಅಂತ ಅಂದರೆ ಇಡ್ಲಿ ಪಾತ್ರೆಯಲ್ಲೂ ಕೂಡ ಈ ಥರ ನೀವು ಇಡ್ಲಿನ ನಾವು ಮಾಡ್ತೀವಲ್ಲ ಅದೇ ಥರ ಇಷ್ಟಿಷ್ಟೇ, ಅಂದರೆ ನಾನು ಕೈಯಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟಿಷ್ಟೇ ತೊಗೊಂಡು ನೀವು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡು ಒಂದು 15 ನಿಮಿಷಗಳ ಕಾಲ ನೀವು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಬೇಕಾಗತ್ತೆ.
ನೀವು ಬೇಕಾದರೆ ಇಡ್ಲಿ ಪಾತ್ರೆಗೆ ತುಪ್ಪವನ್ನು ಸವರ್ಬೋದು, ಇಲ್ಲ ಎಣ್ಣೆ ಬೇಕಾದರೂ ಸವರ್ಬೋದು. ನಾನು ಈ ತುಪ್ಪನ ಸಾಕಷ್ಟು ಹಾಕಿರೋದ್ರಿಂದ ನಾನು ಇಡ್ಲಿ ಪಾತ್ರೆಗೆ ಏನನ್ನು ಕೂಡ ಸವರ್ತಾ ಇಲ್ಲ. ಕುಂಬಳಕಾಯಲ್ಲಿ ಪೌಷ್ಟಿಕಾಂಶ ಹೆಚ್ಚಾಗಿ ಇರುತ್ತೆ. ಹಾಗೆಯೇ ವಿಟಮಿನ್ ಎ, ವಿಟಮಿನ್ ಸಿ ಹೆಚ್ಚಾಗಿ ಇರೋದ್ರಿಂದ ನಾವು ಇದನ್ನು ನಿಯಮಿತವಾಗಿ ತಿನ್ಕೊತ ಬಂದ್ವಿ ಅಂದರೆ ನಮ್ಮ ಕಣ್ಣಿಗೂ ಕೂಡ ತುಂಬ ಉತ್ತಮ. ಇನ್ನು ಇದನ್ನು ಹೇಗೆ ಸ್ಟೋರ್ ಮಾಡೋದು ಅನ್ನೋದಾದರೆ, ಕುಂಬಳಕಾಯಿನ ನಾವು ಒಂದು ವರ್ಷ ತನಕ ಕೂಡ ಇಟ್ಕೊಬೋದು. ಆದರೆ ಕುಂಬಳಕಾಯಿ ಬುಡಕ್ಕೆ ಎಣ್ಣೆ ತಾಗಬಾರ್ದಂತೆ, ಎಣ್ಣೆ ತಾಗಿದರೆ ಹಾಳಾಗತ್ತೆ ಅಂತ ಹೇಳ್ತಾರೆ. ಇವಾಗ ಇಡ್ಲಿ ಪಾತ್ರೆಯಲ್ಲಿ 15 ನಿಮಿಷ ನಾನು ಬೇಯಲಿಕ್ಕೆ ಇಟ್ಟಿದ್ನಲ್ಲ, ಚಿನ್ನಿಕಾಯಿ ಕಡುಬು ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕೂಡ ಬೆಂದಿದೆ. ರವವನ್ನು ನಾವು ಹುರ್ಕೊಂಡು ಹಾಕಿದ್ರೇ ಈ ಥರ ಪರ್ಫೆಕ್ಟಾಗಿ ಚಿನ್ನಿಕಾಯಿ ಕಡುಬು ಬರುತ್ತೆ. ಹಸಿ ರವನ ನೀವು ಸೇರಿಸಿ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಫೈನಲಿ ಚಿನ್ನಿಕಾಯಿ ಕಡುಬು ರೆಸಿಪಿ ರೆಡಿಯಾಗಿದೆ. ಇದನ್ನು ಒಂದು ಬಟ್ಲದಲ್ಲಿ ತೆಗೆಯೋಣ. ಸೊ ನಾನು ಹೇಳಿದೆ ಏನಂತ ಅಂತಂದರೆ, ರವವನ್ನು ಹಸಿಯಾಗಿ ಹಾಕಬೇಡಿ ಅಂತ ಹೇಳಿದೆ. ಏನಕ್ಕೆ ಅಂತಂದರೆ, ನಾವು ರವೆಯನ್ನು ಹಸಿಯಾಗಿ ಹಾಕೋದ್ರಿಂದ ನಮಗೆ ಕಡುಬು ಕರೆಕ್ಟಾಗಿ ಬೆಂದು ಬರೋದಿಲ್ಲ, ಹಾಗೆಯೇ ಹಸಕ್ಲನ್ಸುತ್ತೆ ತಿನ್ನಬೇಕಾದ್ರೆ. ಸೊ ಹಾಗಾಗಿ ರವವನ್ನು ನಾವು ಚೆನ್ನಾಗಿ ಹುರ್ಕೊಂಡೇ ಮಿಶ್ರಣವನ್ನು ಚೆನ್ನಾಗಿ ಕಲಿಸ್ಕೊಂಡು ಈ ಥರ ಕಡುಬು ಮಾಡಿದರೆ ತುಂಬ ಪರ್ಫೆಕ್ಟಾಗಿ ರುಚಿಯಾಗಿ ಚಿನ್ನಿಕಾಯಿ ಕಡುಬು ಬರುತ್ತೆ. ಇವಾಗ ಚಿನ್ನಿಕಾಯಿ ಕಡುಬು ರೆಡಿಯಾಗಿದೆ. ನಾನು ಕೂಡ ಸರ್ವಿಂಗ್ ಬೌಲಿಗೆ ತೆಗೆದಿದ್ದೀನಿ. ಇವಾಗ ಇದನ್ನು ತುಪ್ಪ ಜೊತೆಗೆ ಸವಿದ್ರೆ ತುಂಬ ರುಚಿಯಾಗಿ ಇರುತ್ತೆ. ಸೊ ಇದಾಗಿತ್ತು ಚಿನ್ನಿಕಾಯಿ ಕಡುಬಿನ ರೆಸಿಪಿ. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.